ನಾನು ಅಡ್ಮಿನಿಸ್ಟ್ರೇಟಿವ್ ಫೀಲ್ಡಲ್ಲಿರೋದ್ರಿಂದ ಅಡ್ಮಿನಿಸ್ಟ್ರೇಟಿವ್ ಫೀಲ್ಡಲ್ಲಿ ನನ್ನ ರೋಲ್ಸು ರೆಸ್ಪಾನ್ಸಿಬಿಲಿಟೀಸು ನನಗೆ ಒಂದಿಷ್ಟು ಗೊತ್ತಿದೆ, ಅದನ್ನು ಹೇಳ್ತೀನಿ ಯಾವ ರೀತಿ ಇದೆ ಅಂತ. ಗೌರ್ಮೆಂಟು ಸಹ ತಹಶೀಲ್ದಾರ್ notification, ತಹಶೀಲ್ದಾರ್ ರೋಲ್ಸ್ ಏನು, ರೆಸ್ಪಾನ್ಸಿಬಿಲಿಟೀಸ್ ಏನು ಅಂತ ಒಂದಿಷ್ಟು ನೋಟಿಫೈ ಮಾಡಿಟ್ಟಿದೆ. ಅದೇನು ಅಂದರೆ, ಇದು ಸರ್ಕಾರ ಕೊಟ್ಟಿರೋದು ತಹಶೀಲ್ದಾರ್ ರೋಲ್ ಏನು ಅಂತ ಇಲ್ಲಿ ನೋಡ್ಬೋದು ನೀವು. ನೀವು ನೋ ಗೊತ್ತಾಗ್ಬೋದು. ಸ್ಟಾರ್ಟಿಂಗ್ ಇವಾಗ ಟೂ ತೌಸಂಡ್ ತರ್ಟೀನ್ ತನಕ ತಹಶೀಲ್ದಾರ್ ಗ್ರೇಡ್ ಒನ್ಗೆ ಅಪಾಯಿಂಟ್ ಮಾಡ್ಕೊತಿದ್ರು ಡೈರೆಕ್ಟಾಗಿ. notification ಬಂತು ಅಂದರೆ ಕೆ ಎಸ್ದು ತಹಶೀಲ್ದಾರ್ ಗ್ರೇಡ್ ಒನ್ ಅಂತ ಇರ್ತಾಯಿತ್ತು. ಟೂ ತೌಸಂಡ್ ತರ್ಟೀನ್ ಮೇಲ್ಗಡೆ ತಹಶೀಲ್ದಾರ್ ಗ್ರೇಡ್ ಟೂಗೆ ಅಪಾಯಿಂಟ್ ಮಾಡ್ಕೊತಾರೆ. ಗ್ರೇಡ್ ಟೂ ಇಂದ ಗ್ರೇಡ್ ಒನ್ ಆಗೋದಕ್ಕೆ ಮಿನಿಮಮ್ ತ್ರೀ ಇಯರ್ಸ್ ಬೇಕು. ಮಿನಿಮಮ್ ತ್ರೀ ಇಯರ್ಸ್ ಗ್ಯಾಪಲ್ಲಿ ಗ್ರೇಡ್ ಟೂ ಇಂದ ಗ್ರೇಡ್ ಒನ್ ಆಗ್ತಾರೆ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ರೆವೆನ್ಯೂ ಅಲ್ಲಿ ಫಸ್ಟ್ ಇನಿಷಿಯಲ್ ಇನಿಷಿಯಲ್ ಲೆವೆಲಲ್ಲಿ ವಿ ಎಗಳು ಬರ್ತಾರೆ, ಗ್ರಾಮ ಸಹಾಯಕರು ಬರ್ತಾರೆ, ಅವ್ರ ಮೇಲೆ ವಿಲೇಜ್ ಅಕೌಂಟೆಂಟ್ಸ್ ಬರ್ತಾರೆ, ನೆಕ್ಸ್ಟು ರೆವೆನ್ಯೂ ಇನ್ಸ್ಪೆಕ್ಟರ್ ಬರ್ತಾರೆ, ನೆಕ್ಸ್ಟು ಶಿರಸ್ತೆದಾರ್ ಬರ್ತಾರೆ, ಶಿರಸ್ತೆದಾರ್ ಆದಮೇಲೆ ಉಪ ತಹಶೀಲ್ದಾರ್ ಬರ್ತಾರೆ, ಉಪ ತಹಶೀಲ್ದಾರ್ ಆದಮೇಲೆ ಗ್ರೇಡ್ ಟು ತಹಶೀಲ್ದಾರ್ ಬರ್ತಾರೆ, ಗ್ರೇಡ್ ಟು ತಹಶೀಲ್ದಾರ್ ಆದಮೇಲೆ ಗ್ರೇಡ್ ಒನ್ ತಹಶೀಲ್ದಾರ್. ಸೊ ನಮ್ಮದು ಡೈರೆಕ್ಟಾಗಿ ಅಪಾಯಿಂಟ್ ಆಗೋದು ನೀವು ಗ್ರೇಡ್ ಟು ತಹಶೀಲ್ದಾರಾಗಿ ಅಪಾಯಿಂಟ್ ಆಗ್ತೀರಿ. ಗ್ರೇಡ್ ಟೂಗೆ ಗ್ರೇಡ್ ಒನ್ನಿಗೂ ಒಂದಿಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇದೆ, ಗ್ರೇಡ್ ಟೂಗೂ ಇದೆ. ನೋಡಿ, ಇದು ತಹಶೀಲ್ದಾರ್ ರೆಗ್ಯುಲರ್, ರೆಗ್ಯುಲರ್ ಅಂದರೆ ಗ್ರೇಡ್ ಒನ್ ತಹಶೀಲ್ದಾರ್. ಇದು ತಾಲೂಕು ದಂಡಾಧಿಕಾರ ಕಾನೂನು ಮತ್ತು ಸುವ್ಯವಸ್ಥೆ ಅಂದರೆ ನೀವು ಒಂದು ತಾಲೂಕಲ್ಲಿ ಇದ್ದೀರಾ ಅಂದರೆ ಆ ತಾಲೂಕಿನ ಲಾ ಆ್ಯಂಡ್ ಆರ್ಡರು ನೀವು ಮೇಂಟೈನ್ ಮಾಡ್ತಾ ಇರಬೇಕಾಗುತ್ತೆ. ಯಾವ ರೀತಿ ಮೇಂಟೈನ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ನನ್ನ ಎಕ್ಸ್ಪೀರಿಯನ್ಸೇ. ನಾನು ನೋಡಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಾನು ಟ್ರೈನಿಂಗ್ ಸೇರಿಕೊಂಡಿದ್ದು. ಟ್ವೆಂಟಿ ತ್ರೀ ಫಸ್ಟ್ ಪೋಸ್ಟಿಂಗ್ ನನಗೆ ಬೀದರಲ್ಲಿ ಹಾಕಿದ್ರು. ಬೀದರ್ ಪೋಸ್ಟಿಂಗ್ ನಂದು ಫಸ್ಟು, ಅಲ್ಲಿ ಪ್ರೊಬೇಷ್ನರಿ ಮಾಡಿದ್ದು. ಬೀದರು, ದಾವಣಗೆರೆ ಎರಡು ಕಡೆ ಹಾಕಿದ್ರು. ನೆಕ್ಸ್ಟ್ ಇವಾಗ ಬೆಂಗಳೂರು. ಬೀದರಲ್ಲಿದ್ದಾಗ ಒಂದು ಬೀದರಲ್ಲಿದ್ದಾಗ ಒಂದು ಇದು ಬಂದಿತ್ತು ನನಗೆ, ಕಾನೂನು ಮತ್ತು ಸುವ್ಯವಸ್ಥೆ ಯಾವ ರೀತಿ ಇರುತ್ತೆ, ತಾಲೂಕು ದಂಡಾಧಿಕಾರ ಯಾವ ರೀತಿ ನಾವು ಫಾಲೋ ಮಾಡ್ತೀವಿ ಅನ್ನೋದಕ್ಕೆ. ಏನು ಅಂತ ಹೇಳಿದ್ರೆ, ನಮ್ಮದು twenty four bar seven job, ಯಾವ ಟೈಮಲ್ಲಿ ಬೇಕಾದರೂ ಆಗ್ಬೋದು. ಲೇಡೀಸ್ ಹಾಸ್ಟೆಲ್ ಮುಂದೆ ಒಬ್ಬ ಯಾರೋ ಒಬ್ಬ ಸುಮ್ಮನೆ ತಿರುಗಾಡ್ತಿದ್ದಾನೆ ಅನುಮಾಸ್ಪದವಾಗಿ ಅಂತ ಪೊಲೀಸರು ಯಾರೋ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾರೆ ಸಾರ್ವಜನಿಕರ. ಆಗ ಪೊಲೀಸರು ತಗೊಂಬಂದು ಅವನಿಗೆ ಇಟ್ಕೊಂಡು ಅವನನ್ನು ನಮ್ಮ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಅವನ ಹತ್ರ ಬಾಂಡ್ ಬರ್ಸ್ಕೋಬೇಕು. ಬಾಂಡ್ ಯಾವ ರೀತಿ ಅಂದರೆ, according to Land Revenue Act nineteen sixty four ಪ್ರಕಾರ ನಾವು ಅವನ ಯಾವುದೋ ಒಂದು ಪ್ರಾಪರ್ಟಿ, ಅವನ ಹತ್ರ ಆರ್ ಟಿ ಸಿ ಇರುತ್ತೆ ಅಥವಾ ಅವನಿಗೆ ಜಾಮೀನ್ದಾರರಾಗಿ ಯಾರೋ ಬೇರೆಯವ್ರು ಬರ್ತಾರೆ, ಒಂದು ಎರಡು ಲಕ್ಷ ಮೂರು ಲಕ್ಷ ಈ ಥರ ಬಾಂಡ್ ಮಾಡಿಸ್ಕೊಂಡು, ಅಥವಾ ಅವ್ರ ದುಡ್ಡಿಲ್ಲ ಅಂದರೆ ಆರ್ ಟಿ ಸಿನ ನಾವು ತಗೊಂಡು ಮುಟ್ಟುಗೋಲು ಹಾಕ್ಕೊಳ್ತೀವಿ ನೆಕ್ಸ್ಟು ಅಂತ ಹೇಳ್ಬಿಟ್ಟು ಒಂದು ಅಫಿಡವಿಟ್ ಬರ್ಸ್ಕೊಂಡು, ಇನ್ನು ಮುಂದೆ ನಾವು ಯಾವುದೇ ರೀತಿ ಇನ್ನು ಮುಂದೆ ಈ ಥರ ಕೆಲಸ ಮಾಡಲ್ಲ, ಈ ಥರ ಏನಾದ್ರು ಮತ್ತೆ ಮಾಡಿದೆ ಅಂತ ಹೇಳಿದ್ರೆ ನೀವೇನು ಬಾಂಡ್ ಬರ್ಸ್ಕೊಂಡಿರ್ತೀವಿ ದುಡ್ಡು ಅಥವಾ ಆರ್ ಟಿ ಸಿ ಏನು ಬರ್ಸ್ಕೊಂಡಿರ್ತೀವೋ ಅದನ್ನು ಸರ್ಕಾರ ಮುಟ್ಟುಗೋಲು ಹಾಕೊಳ್ಳುತ್ತೆ ಅಂತ ಬರ್ಸ್ಕೊಂಡು ಬಿಡಬೇಕು. ಅದು ಯಾವಾಗ ಗೊತ್ತಾ, ಹನ್ನೆರಡು ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಆವಾಗ ಪೊಲೀಸರು ಕರ್ಕೊಂಬಂದ್ರು ನನ್ನ ಹತ್ರ.
ಕರ್ಕೊಂಬಂದು ಸರ್ ಈ ಥರ ಒಂದು ಎವಿಡೆನ್ಸ್ ಇದೆ, ಈ ಥರ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ನಿಮ್ಮದು twenty four bar seven job. ಒಂದು ಸರಿ ಸರ್ವೀಸಿಗೆ ಸೇರಿಕೊಂಡ್ರಿ, ಅದು ಎಕ್ಸಿಕ್ಯೂಟಿವ್ ಜಾಬ್ ಈ ಥರ ಸೇರ್ಕೊಂಡ್ರಿ ಅಂತ ಹೇಳಿದ್ರೆ, ತಹಶೀಲ್ದಾರು, A C, D Y S P ಈ ಥರ ಜಾಬ್ಗಳಿಗೆ ಸೇರ್ಕೊಂಡಿದ್ರೆ twenty four bar twenty four bar seven ನೀವು ವರ್ಕ್ ಮಾಡ್ತಾನೆ ಇರಬೇಕು. ಸೊ ಇದಾಯ್ತು ತಾಲೂಕು ದಂಡಾಧಿಕಾರಿ. ಕಾನೂನು ಮತ್ತು ಸುವ್ಯವಸ್ಥೆ ಸವಣಿ ಸಿಬ್ಬಂದಿ. ಒಂದು ತಾಲೂಕಲ್ಲಿ ನಿಮ್ದೊಂದು ತಾಲೂಕು ಆಫೀಸ್ ಇರುತ್ತೆ, ಅದರಲ್ಲಿ ಇರೋ ವರ್ಕರ್ಸಿಗೆ ಡ್ರಾಯಿಂಗ್ ಆಫೀಸರ್ ಅಂದರೆ ಸ್ಯಾಲ್ರಿಯನ್ನು ಡ್ರಾ ಮಾಡಿಕೊಡೋರು ನೀವೇ ಇರ್ತೀರ, ನೀವು ಹೆಡ್ ಇರ್ತೀರ. ಆಮೇಲೆ ಆ ಸಿಬ್ಬಂದಿಗಳು, ನಿಮ್ಮ ಸಿಬ್ಬಂದಿಗಳು ಯಾರು ಇರ್ತಾರೋ ಅವ್ರನ್ನ ಈ ಸೆಕ್ಷನ್ನಿಂದ ಆ ಸೆಕ್ಷನ್ಗೆ ನಿಮಗೆ ಕನ್ವೀನಿಯೆಂಟ್ ಆಗೋ ಥರ ಅವರು ಯಾವ ಸೆಕ್ಷನ್ನಲ್ಲಿ ಚೆನ್ನಾಗಿದ್ದಾರೆ ಅಂತ ಅನಿಸುತ್ತೋ ಅದೆಲ್ಲ ಆಲ್ಟರ್ನೇಟ್ ಆಲ್ಟರ್ನ್ ಮಾಡುವಂಥ ಜವಾಬ್ದಾರಿ ಎಲ್ಲ ನಿಮ್ಮದೇ ಇರುತ್ತೆ. ನೆಕ್ಸ್ಟ್ ಭೂ ಮಂಜೂರಾತಿ ಸಂಬಂಧಿಸಿದ ವಿಷಯಗಳು. ಭೂ ಮಂಜೂರಾತಿ ಅಂದರೆ ಲ್ಯಾಂಡ್ ಗ್ರ್ಯಾಂಟ್ಸ್. ಇದೊಂದು ಸ್ವಲ್ಪ ಕ್ಲಾಸ್ ಥರ ಹೋಗ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಲ್ಯಾಂಡ್ ಗ್ರ್ಯಾಂಟ್ಸ್ ಅಂದರೆ ಎಲ್ಲರಿಗೂ ಯಾರಿಗಾರು ಗೊತ್ತಿದೆಯಾ ಲ್ಯಾಂಡ್ ಗ್ರ್ಯಾಂಟ್ಸ್ ಅಂದರೆ ಏನು ಅಂತ? ಏನು ಅಂದರೆ ಹೇಳಿ ಪರವಾಗಿಲ್ಲ. ಲ್ಯಾಂಡ್ ಗ್ರ್ಯಾಂಟ್ಸ್ ಅಂದರೆ ಏನು ಅಂತ ಗೊತ್ತಿದೆಯಾ? ಲ್ಯಾಂಡ್ ಗ್ರ್ಯಾಂಟ್ಸ್ ಅಂದರೆ ಈಗ ಕೆಲವೊಬ್ಬೊಬ್ಬರು ಭೂಮಿ ಇಲ್ಲದೆ ಇರೋರು ಯಾವುದೋ ಒಂದು ಸರ್ಕಾರದ ಭೂಮಿ ಇರುತ್ತೆ, ಗೋಮಾಳ ಅಂತ ಕಲಿ ಕರಿತೀವಿ. ಗೋಮಾಳದಲ್ಲಿ ಜಮೀನು ಉಳುಮೆ ಮಾಡ್ತಾ ಇರ್ತಾರೆ ಭಾಳ ವರ್ಷದಿಂದ, ಅಂದರೆ ಸಾವ್ ಎರಡು ಸಾವಿರನೇ ವರ್ಷ ವರ್ಷದಿಂದ ಹಿಂದೆ ಹಿಂದಿನಿಂದ ಉಳುಮೆ ಮಾಡ್ಕೊತ ಬಂದಿರ್ತಾರೆ. ಅವರಿಗೆ ಅವ್ರು ಎಷ್ಟು ಜಾಗ ಉಳುಮೆ ಮಾಡ್ತಾ ಇರ್ತಾರೋ ಅದರಲ್ಲಿ ಸರ್ಕಾರ ಒಂದು ಫಿಕ್ಸ್ ಮಾಡಿದೆ, ಎ ಕ್ಲಾಸ್ ಫಿಕ್ಸ್ ಮಾಡಿದೆ. ಏನು ಅಂದರೆ ಫಲವತ್ತಾದ ಭೂಮಿಯಾಗಿದ್ದರೆ, ನೀರಾವರಿ ಭೂಮಿಯಾಗಿದ್ದರೆ ಎರಡೂವರೆ ಎಕರೆ, ಎರಡೂವರೆ hectare, two point five hectares ಅಷ್ಟು ಜಾಗವನ್ನು ನಾವು ಅವರಿಗೆ ಮಂಜೂರು ಮಾಡ್ಬೋದು ಮ್ಯಾಕ್ಸಿಮಮ್ ಅಂತ. ಅವರು ಉಳುಮೆ ಮಾಡ್ತಾ ಇರ್ತಾರೆ, ಅದು ಗೋಮಾಳ ಜಾಗ, ಸರ್ಕಾರಿ ಜಾಗ, ಉಳುಮೆ ಮಾಡ್ತಾ ಇರ್ತಾರೆ. ಅವರು ಅವ್ರ ಹತ್ರ ನಾವು ಅರ್ಜಿ ಆಹ್ವಾನ ಮಾಡ್ತೀವಿ. ಏನು ಅಂದರೆ fifty form fifty, form fifty three, form fifty seven ಅಂತ. ಫಿಫ್ಟಿ ಸೆವೆನ್ ಇವಾಗ ನಡೀತಿದೆ. ಆ ಅರ್ಜಿ ಹಾಕಬೇಕು, ನಾವು ಇಷ್ಟು ಇದು ಸರ್ಕಾರಿ ಜಮೀನು ನಾವು ಉಳುಮೆ ಮಾಡ್ತಾ ಇದ್ದೀವಿ, ಇದು ನಮ್ಮ ಹೆಸರಿಗೆ ಮಾಡಿಕೊಡಿ ಅಂತ, ನಮಗೆ ಬೇರೆ ಜ ಭೂಮಿ ಇಲ್ಲ ಅಂತ ಅರ್ಜಿ ಹಾಕಿದ್ರೆ ನಾವು ಅದನ್ನು ಪರಿಶೀಲನೆ ಮಾಡಿ ವಿ ಐ ಕಡೆಯಿಂದ ಮತ್ತು ಆರ್ ಐ ಕಡೆಯಿಂದ, ವಿ ಎ ಆರ್ ಐ ಕಡೆಯಿಂದ ರಿಪೋರ್ಟ್ ತಗೊಂಡು ಪರಿಶೀಲನೆ ಮಾಡಿ ಅವರಿಗೆ ಗ್ರ್ಯಾಂಟ್ ಮಾಡ್ತೀವಿ. ಇದು ಮೇಜರ್ ರೋಲ್ ತಹಶೀಲ್ದಾರ್ದು, ಈ ಭೂಮಿಯನ್ನು ಮಂಜೂರು ಮಾಡೋದು. ಇದರಲ್ಲಿ ಹೆಡ್ ಯಾರು ಇರ್ತಾರೆ ಅಂದರೆ ಆ ಆ ಕ್ಷೇತ್ರದ ಎಮ್ ಎಲ್ ಎ ಇರ್ತಾರೆ. ಎಮ್ ಎಲ್ ಎ ಪ್ರೆಸಿ ಆ ಒಂದು ಕಮಿಟಿನ ಪ್ರಿಸೈಡ್ ಮಾಡಿರ್ತಾರೆ. ಮೆಂಬರ್ ಆಗಿ ನಾವು ಸೆಕ್ರೆಟ್ರಿ ಆಗಿರ್ತೀವಿ, ತಹಶೀಲ್ದಾರ್ ಸೆಕ್ರೆಟ್ರಿ ಆಗಿರ್ತೀವಿ. ಸೈನಿಂಗ್ ಅಥಾರಿಟಿ ಎಲ್ಲ ತಹಶೀಲ್ದಾರ್ ಇರುತ್ತೆ. ಅವರು ಪ್ರಿಸೈಡ್ ಮಾಡಿದರೂ ಸಹ ಮಂಜೂರಾತಿ ಮಾಡಿರೋ ಮಾಡೋ ಒಂದು ಪವರು ಸೈನಿಂಗ್ ಅಥಾರಿಟಿ ತಹಶೀಲ್ದಾರಲ್ಲಿ ತಹಶೀಲ್ದಾರಿಗೆ ಕೊಟ್ಟಿದ್ದಾರೆ. ಸೊ ಇದು ಒಂದು ಪವರ್ಫುಲ್ ನಮಗೆ ಜಾಬ್ ತಹಶೀಲ್ದಾರ್ಗಳಿಗೆ. ಸೊ ಮಂಜೂರು ಮಾಡೋದು. ಸರ್ಕಾರಿ ಜಮೀನುಗಳ ರಕ್ಷಣೆ ಹಾಗೂ ಸರ್ಕಾರದ ಸ್ವತ್ತುಗಳ ಅನಧಿಕೃತ ಒತ್ತುವರಿಗಳನ್ನು ತೆರವುಗೊಳಿಸೋದು. ಯಾವುದೇ ಸರ್ಕಾರಿದ್ದು ಜಾಗ ಇರಲಿ, ಜಮೀನಿರಲಿ ಅಥವಾ ಯಾವುದೇ ಕಟ್ಟಡ ಇರಲಿ, ಅದನ್ನೆಲ್ಲ ರಕ್ಷಣೆ ಮಾಡುವಂಥ ಕೆಲ ಜವಾಬ್ದಾರಿ ತಹಶೀಲ್ದಾರ್ದಾಗಿರುತ್ತೆ. According to one zero four section one zero four of Land Revenue Act ಪ್ರಕಾರ ನಾವು ತಹಶೀಲ್ದಾರರು ಯಾರೇ ಒಬ್ಬರ ಸರ್ಕಾರದ ಜಾಗದಲ್ಲಿ ಅನಧಿಕೃತವಾಗಿ ಒತ್ತುವರಿ ಮಾಡ್ಕೊಂಡಿದ್ರು ಸಹ ನಾವು ಡೈರೆಕ್ಟಾಗಿ ಹೋಗಿ ಅವರನ್ನು ಒತ್ತುವರಿನ ತೆರವುಗೊಳಿಸ್ಬೋದು ಡೈರೆಕ್ಟಾಗಿ. ಆ ಪವರ್ ತಹಶೀಲ್ದಾರಿಗಿದೆ. ಸೊ ಇಷ್ಟೆಲ್ಲ ಪವರ್ ಇದೆ. ಮತ್ತು ಇವೆಲ್ಲ ನೋಡ್ಬೋದು. ಭೂ ಸುಧಾರಣೆ ಅಧಿನಿಯಮ, ಇದು ಅಷ್ಟೇ ಲ್ಯಾಂಡ್ ರಿಫಾರ್ಮ್ಸ್ ಅಂತ. ಭೂ ಸುಧಾರಣೆ ಅಂದರೆ ಲ್ಯಾಂಡ್ ರಿಫಾರ್ಮ್ಸ್. ಈ ಭೂ ಸುಧಾರಣೆ ಲ್ಯಾಂಡ್ ರಿಫಾರ್ಮ್ಸ್ ಅಂದರೆ ನೀವು ಹಿಂದಿನ ಕಾಲದಲ್ಲಿ ಒಂದು ಇದಿದೆ, ಅದು ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ದೇವರಾಜ ಅರಸು ಅವ್ರ ಟೈಮಲ್ಲಿ ಉಳುವವನೇ ಭೂ ಒಡೆಯ ಅಂತ ಮಾಡಿದ್ರು, ಹೌದಲ್ಲ? ಅದು ಲ್ಯಾಂಡ್ ರಿಫಾರ್ಮ್ಸ್ ಅಂಡರ್ ಬರುತ್ತೆ. ಲ್ಯಾಂಡ್ ರಿಫಾರ್ಮ್ಸ್ ಏನು ಅಂದರೆ, ಯಾರು ಜಮೀನ್ದಾರ್ ಇರುತ್ತೆ, ಅವರು ಜಮೀನ್ದಾರರು ಇರ್ತಾರೆ, ಅವರಿಗೆ ನೂರು ಎಕರೆ ನೂರೈವತ್ತು ಎಕರೆ ಇರುತ್ತೆ, ಆದರೆ ಅವ್ರು ಉಳುಮೆ ಮಾಡ್ತಿರಲ್ಲ. ಉಳುಮೆ ಮಾಡ್ತಾ ಇದ್ದವರೇ ಬೇರೆ ಇರ್ತಾರೆ, ಅವರು ಗೇಣಿದಾರರಾಗಿರ್ತಾರೆ. ಸೊ ಗೇಣಿದಾರರಾಗಿದ್ದು ಅವ್ರು ಕಂದಾಯ ಕಟ್ತಾ ಇದ್ದರೆ ರೆಗ್ಯುಲರ್ ಆಗಿ ಅವರೇ ಉಳುಮೆ ಮಾಡ್ತಿದ್ರೆ ಆ ಜಮೀನನ್ನ ಯಾರು ಉಳುಮೆ ಮಾಡ್ತಿರ್ತಾರೋ ಅವ್ರ ಹೆಸ್ರಿಗೆ ಮಾಡುವಂಥದ್ದು. ಇವಾಗ ಆಲ್ಮೋಸ್ಟ್ ಎಲ್ಲ ನಿಂತೋಗಿದೆ ಇದು. ಇವಾಗ ಆಲ್ಮೋಸ್ಟ್ ನೆಗ್ಲಿಜಿಬಲ್ ಅನ್ಬೋದು, ಎಲ್ಲ ಆಗೋಗಿದೆ ಇದು ಭೂ ಸುಧಾರಣೆದು, ಅಂದರೆ ಲ್ಯಾಂಡ್ ರಿಫಾರ್ಮ್ಸ್ ಮೇಲೆ ಕೊಡುವಂಥ ಜಮೀನು. ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ವ್ಯವಹಾರ, ಈ P D S P D S ಕೇಳಿರ್ಬೋದು ನೀವು, ನ್ಯಾಯಬೆಲೆ ಅಂಗಡಿ, ಅಲ್ಲಿ ಹೋಗೋ ಇನ್ಸ್ಪೆಕ್ಷನ್ ಮಾಡುವಂಥ ಪವರು ನಿಮಗಿರುತ್ತೆ ತಹಶೀಲ್ದಾರ್ ಆದರೆ. ನೀವು ಡೈರೆಕ್ಟಾಗಿ ಹೋಗ್ಬೋದು, ಯಾವುದೇ ಕಲಬೆರಕೆ ಆಗಿರ್ಬೋದು ಅಥವಾ ವೆಯ್ಟಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ಕಂಪ್ಲೇಂಟ್ ಮಾಡಿರ್ಬೋದು, ದಿಢೀರ್ ಭೇಟಿ ಭೇಟಿ ಕೊಡ್ಬೋದು ನೀವು. ದಿಢೀರ್ ಭೇಟಿ ಕೊಟ್ಟು ನೀವು ಅದನ್ನು ಅಲ್ಲೇನು ತೊಂದರೆ ಇದೆ ಅದನ್ನು ನೋಡ್ಕೋಬೋದು. ನೆಕ್ಸ್ಟು ಇನಾಮ್ ರದ್ದತಿ ಅಂದರೆ ಇದು ಮುಗ್ದೋಗಿದೆ. ಇನಾಮ್ ರದ್ದತಿ ಇದು ದೇವಸ್ಥಾನಗಳಿಗೆ ಸಂಬಂಧಪಟ್ಟಿದ್ದು. ಮುಜರಾಯಿ ಮತ್ತು ಭೂಮಾಪನ, ಮುಜರಾಯಿದು ಅಷ್ಟೇ, ಯಾವುದೋ ಒಂದು ನಿಮಗೆ ಗೊತ್ತಿರ್ಬೋದು, ಈ ಒಂದು ಧಾರ್ಮಿಕ ದತ್ತಿ ಇಲಾಖೆ ಕಡೆಯಿಂದ ದೇವಸ್ಥಾನಗಳನ್ನು group A, group B, group C ಅಂತ ಡಿವೈಡ್ ಮಾಡ್ತೀವಿ. ಯಾವುದ್ರ ಮೇಲೆ ಅಂದರೆ ಅದಕ್ಕೆ ಬರುವಂಥ ಕಾಣಿಕೆ, ಅದಕ್ಕೆ ಎಷ್ಟು ಕಾಣಿಕೆ ಬರುತ್ತೋ ಅದ್ರ ಮೇಲೆ ಗ್ರೂಪ್ ಎ ಬಿ ಸಿ ಅಂತ ಡಿವೈಡ್ ಮಾಡ್ತೀವಿ. ಗ್ರೂಪ್ ಸಿ ಅಲ್ಲಿ ಬರುವಂಥ ದೇವಸ್ಥಾನಗಳಿಗೆ ತಹಶೀಲ್ದಾರ್ ಹೆಡ್ ಇರ್ತಾರೆ, ತಹಶೀಲ್ದಾರ್ ಹೆಡ್ ಇರ್ತಾರೆ. ಆ ದೇವಸ್ಥಾನದ್ದು ಏನೇ ಪ್ರಾಪರ್ಟಿ ಆಗಿರಲಿ ಅಥವಾ ಅದಕ್ಕೆ ಅದಕ್ಕೆ ಬರುವಂಥ ಹಣ ಆಗಿರಲಿ, ಆಮೇಲೆ ಹುಂಡಿನ ಒಡೆದು ಅದರ ಅಮೌಂಟನ್ನೇ ಕ್ಯಾಲ್ಕುಲೇಟ್ ಮಾಡೋದಾಗಿರಲಿ, ಎಲ್ಲದು ತಹಶೀಲ್ದಾರ್ ಅಂಡರ್ ಬರುತ್ತೆ, ತಹಶೀಲ್ದಾರ್ ಮಾಡೋದು. ಗ್ರೂಪ್ ಬಿನ ಎ ಸಿ ಅವ್ರು ಮಾಡ್ತಾರೆ. ಗ್ರೂಪ್ ಎ ದೇವಸ್ಥಾನಗಳನ್ನು ಬಂದು ಸೆಕ್ರೆಟ್ರಿ ಲೆವೆಲಲ್ಲಿ ಮಾಡ್ತಾರೆ, ಮುಜರಾಯಿ ಸೆಕ್ರೆಟ್ರಿ ಕಡೆಯಿಂದ ಮಾಡ್ತಾರೆ. ನೆಕ್ಸ್ಟು ಸರ್ಕಾರದ ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನ, ಇದು ಬಹಳ ಇಂಪಾರ್ಟೆಂಟ್ ತಹಶೀಲ್ದಾರಿಗೆ. ಯಾಕೆಂದರೆ ತಹಶೀಲ್ದಾರ್ನ ಏನಂತ ಹೇಳ್ತಾರೆ ಅಂದರೆ ಸರ್ಕಾರದ ಕೈಗನ್ನಡಿ ಅಂತ ಹೇಳ್ತಾರೆ. Tahsildar office, taluk office, taluk office ಏನಾದರೂ ಕೆಟ್ಟೋದ್ರೆ, ತಾಲೂಕು ಆಫೀಸ್ನಲ್ಲಿ ಅವ್ಯವಸ್ಥೆ ಆದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಅಲ್ಲಿಂದಲೇ ಬರುತ್ತೆ ಸ್ಟಾರ್ಟಿಂಗಲ್ಲಿ. ಯಾಕೆಂದರೆ ನೀವು ನೋಡ್ತಿರ್ಬೋದು, ನೀವೆಲ್ಲ ಹೋಗಿದ್ದೀರಾ ತಾಲೂಕು ಆಫೀಸಿಗೆ? ಚೆನ್ನಾಗಿದೆಯಾ ತಾಲೂಕು ಆಫೀಸ್? ನಿಮ್ಮ ನಿಮ್ಮ ತಾಲೂಕು ಆಫೀಸ್ಗಳು <laughs> ಭಾಳಷ್ಟು ಅವ್ಯವಸ್ಥೆ ಕೂಡಿದಾವೆ. ನಾನು ಎಲ್ಲ ಸರಿ ಇದೆ ಅಂತ ಹೇಳಲ್ಲ, ಭಾಳಷ್ಟು ಅವ್ಯವಸ್ಥೆಗಳು ಕೂಡಿದ್ದಾವೆ ತಹಶೀಲ್ದಾರ್. ಸೊ ಹಿಂಗೆ ಬಾ ಈ ಅವ್ಯವಸ್ಥೆನ ಸರಿಪಡಿಸೋದು ಯಾವ ಜವಾಬ್ದಾರಿ? ನಮ್ಮ ಜವಾಬ್ದಾರಿನೇ. ಒಂದು ಜ ಒಂದು ಸರಿ ನೀವು ಸರ್ವಿಸಿಗೆ ಬಂದ್ರಿ ಅಂದರೆ ಸರ್ಕಾರದ ಪರ ನಿಮ್ಮ ಕೆಲಸ ಶುರು ಆಗುತ್ತೆ. ಸರ್ಕಾರದ ಆಸ್ತಿಗಳನ್ನು ರಕ್ಷಣೆ ಮಾಡೋರು ನೀವೇ. ಸೊ ಹಂಗಾಗಿ ಯಾವುದೇ ಒಂದು ಸರ್ಕಾರ ಪಾಲಿಸೀಸು, ಪ್ರೋಗ್ರಾಮ್ಸು ಮಾಡಿದೆ, ಎಕ್ಸಾಂಪಲ್ಲು ಸ್ವಚ್ಛ ಭಾರತ್ ಮಿಷನ್ ಆಗಿರ್ಬೋದು, ಬೇಟಿ ಬಚಾವ್ ಬೇಟಿ ಪಡಾವ್ ಆಗಿರ್ಬೋದು, ನೆಕ್ಸ್ಟು ಮಾತೃತ್ವ ಯೋಜನೆ, ಯಾವುದೇ ಒಂದು ಸರ್ಕಾರದ ಯೋಜನೆ ಆಗಿದ್ರು ಇಂಪ್ಲಿಮೆಂಟಿಂಗ್ ಅಥಾರಿಟಿ ನೀವಾಗಿರ್ತೀರ ಗ್ರೌಂಡ್ ಲೆವೆಲಲ್ಲಿ. ಅದು ಭಾಳ ಮುಖ್ಯ. ಓಕೆನಾ? ಇದು ತಹಶೀಲ್ದಾರ್ ಗ್ರೇಡ್ ಒಂದು. ತಹಶೀಲ್ದಾರ್ ಗ್ರೇಡ್ ಟುದು ಇದೆ, ಬ್ರೀಫಾಗಿ ಹೇಳ್ತೀನಿ. ತಹಶೀಲ್ದಾರ್ ಗ್ರೇಡ್ ಟುದು ನೀವು ಇವಾಗ ತಹಶೀಲ್ದಾರ್ ಗ್ರೇಡ್ ಟುದು ಮೇನ್ ವರ್ಕ್ ಏನು ಅಂದರೆ ಪೆನ್ಷನ್ನು ಮತ್ತು ಸಾಮಾಜಿಕ ಭದ್ರತೆ. ಪಿಂಚಣಿ ಇರುತ್ತಲ್ಲ, ಪೆನ್ಷನ್ ಪೆನ್ಷನ್ನ ಇದು ಮಾಡೋದು ಆಗಿರ್ಬೋದು. ನೆಕ್ಸ್ಟು ಇಲ್ಲಿ record room record room maintenance tahsildar grade two ಅವ್ರದ್ದು ಮೇನ್ ಜಾಬ್ ಇದೆ. ಇಲ್ಲಿ ಇದಿದೆಯಲ್ಲ, ಶಿಷ್ಟಾಚಾರ ಅಂತಿದೆ, ಪ್ರೋಟೋಕಾಲ್ ಅಂತಿದೆ. ಯಾರೇ ಒಬ್ಬ V I P, V V I P ಯಾರೇ ಬರ್ತಿದ್ರು, ಒಂದು ತಾಲೂಕಿನಿಂದ ಇನ್ನೊಂದು ಕಡೆ ಪಾಸ್ ಆಗ್ತಿದ್ರು ಅಂದರೆ ತಹಶೀಲ್ದಾರ್ ಹೋಗಿ ಅವರಿಗೆ ರಿಸೀವ್ ಮಾಡ್ಕೋಬೇಕು. ಅಥವಾ ಅವ್ರು ಹೋಗ್ತಾ ಇರ್ತಾರೆ, ಅವ್ರು ಬರಲಿಲ್ಲ ಅಂದರೂ ಸಹ ಅದು ಒಂದು ಪ್ರೋಟೋಕಾಲ್ ಅಂತ. ತಹಶೀಲ್ದಾರ್ ಹೋಗಿ ಅವರಿಗೆ ಗ್ರೀಟ್ ಗ್ರೀಟಿಂಗ್ಸ್ ಮಾಡಬೇಕು. ಏನು ಇವಾಗ ಸಪೋಸ್ ಇಲ್ಲೆಲ್ಲ ಭಾಳ ಇದು ನೆಲಮಂಗ್ಲ ನೆಲಮಂಗ್ಲ ಕೇಳಿರ್ಬೋದು. ಅಲ್ಲಿ ಆ ಕಡೆ ಹೆಂಗಿರುತ್ತೆ ಅಂದರೆ ಬೆಂಗಳೂರಿಂದ ಎಲ್ಲೇ ಹೋದ್ರೂ V I P V I P V V I ಪಿಗಳು ಅವರಿಗೆ ಹೋಗಿ ರಿಸೀವ್ ಮಾಡ್ಕೊಳ್ಳೋದು ಅಥವಾ ಗ್ರೀಟಿಂಗ್ ಮಾಡೋದು ಎಲ್ಲ ತಹಶೀಲ್ದಾರ್ ಕಡೆ ಇರುತ್ತೆ. ಸೊ ಇಂಥ ಜಾಗಗಳು ಇಂಥ ಕಡೆ ಇದು ಭಾಳ ಮತ್ತೆ ಮುಖ್ಯ. ಇದರಲ್ಲಿ ಸ್ವಲ್ಪ ಎಡವಟ್ಟು ಆಯಿತು ಅಂದ್ರೂ ಸಹ ನೀವು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ನಿಮ್ಮ ಮೇಲೆ ಡಿಪಾರ್ಟ್ಮೆಂಟ್ ಇವರು ಶಿಷ್ಟಾಚಾರ ಸರಿಗೆ ಪಾಲನೆ ಮಾಡಿಲ್ಲ, ನಮ್ಮನ್ನು ಸರಿಗೆ ನೋಡ್ಕೊಂಡಿಲ್ಲ ಅಂತ ಅವ್ರ ಮೇಲೆ ಕಂಪ್ಲೇಂಟ್ ಆಗೋ ಚಾನ್ಸಸ್ಸು ಇದೆ. ಇದ್ರ ಮೇಲೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗಳು ಆಗಿದಾವೆ. ಸೊ ಹಾಗಾಗಿ ಭಾಳ ಮುಖ್ಯವಾಗಿ, ಭಾಳ ಪ್ರಮುಖವಾಗಿ ಇದು ಶಿಷ್ಟಾಚಾರಗಳನ್ನೆಲ್ಲ ಮಾಡ್ಕೊಬೇಕು. ಓಕೆ, ಇದಿಷ್ಟು ಪವರ್ಸ್ ಆಯಿತು. ಆದರೆ ಚಾಲೆಂಜಸ್ ತುಂಬ ಇದ್ದಾವೆ. ಏನೇನು ಚಾಲೆಂಜಸ್ಸು ತಹಶೀಲ್ದಾರ್ದು? ನೀವು ಏನೋ ಒಂದು ಗೌರ್ಮೆಂಟ್ ಸರ್ವಿಸಿಗೆ ಬಂದ್ರಿ ಅಂದರೆ ಅದರಂದೇ ಅದರದ್ದೇ ಆದಂಥ ಒಂದಿಷ್ಟು ಚಾಲೆಂಜಸ್ಗಳಿದ್ದಾವೆ. ಏನೇನು ಚಾಲೆಂಜಸ್ಸು ಅಂತ ಹೇಳಿದ್ರೆ ಪ್ರಮುಖವಾಗಿ ಪ್ರಮುಖವಾಗಿ ಅತಿವೃಷ್ಟಿ, ಅನಾವೃಷ್ಟಿ ಬರುತ್ತೆ. ಅತಿವೃಷ್ಟಿ ಟೈಮು, ಅನಾವೃಷ್ಟಿ ಅಂದರೆ ಭಾಳ ಮಳೆ ಆಗುತ್ತೆ. ಭಾಳ ಮಳೆಯಾಗಿ ಜನಗಳು ಯಾವ ರೀತಿ ಇರ್ತಾರೆ, ನಾನು ಫೇಸ್ ಮಾಡಿದ್ದೀನಿ ಇದು. ಫೇಸ್ ಮಾ ನದಿ ಏನು ಇವತ್ತು ಅವರೆಲ್ಲ ವಾರ್ನಿಂಗ್ ಕೊಟ್ಟಿರ್ತಾರೆ, ಇಲ್ಲ ಇವತ್ತು ನದಿ ಉಕ್ಕಿ ಅವ್ರ ಮನೆಗಳಿಗೆಲ್ಲ ಹೋಗುತ್ತೆ, ಈ ಪ್ರದೇಶದಲ್ಲಿ ಯಾರೂ ಇರಬಾರ್ದು ಅಂತ. ಆದರೆ ಜನಗಳು ಬಿಟ್ಟು ಬರೋಕ್ಕೆ ರೆಡಿ ಇರಲ್ಲ. ಇಲ್ಲ ನಾವು ಇಲ್ಲೇ ಇರ್ತೀವಿ, ನಮ್ಮ ಮನೆ ಇದು, ನಾವು ಇಲ್ಲಿದ್ದರೆ ನಿದ್ದೆ ಬರುತ್ತೆ ನಮಗೆ, ಬೇರೆ ಕಡೆ ಹೋದರೆ ನಿದ್ದೆ ಬರಲ್ಲ, ಹಿಂಗೆಲ್ಲ ಹೇಳ್ತಾರೆ. ಅವರನ್ನೆಲ್ಲ ಕನ್ವಿನ್ಸ್ ಮಾಡಿ ಅವರಿಗೆ ಬೇರೆ ಪ್ರದೇಶಕ್ಕೆ ತಗೊಂಡೋಗೋದಿದೆಯಲ್ಲ, ಅದು ಬಹಳ ಚಾಲೆಂಜಿಂಗ್ ಜಾಬ್ ಜಾಬ್ ಅದು.
ಅದೊಂದು ರೀತಿಯಾಗಿರ್ಬೋದು. ಆಮೇಲೆ ನೀರೇ ಸಿಗಲ್ಲ ಬೇಸಿಗೆಗಾಲದಲ್ಲಿ. ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನೋಡಿರ್ಬೋದು ನೀವು, ಭಾಳ ನೀರಿನ ಕೊರತೆ ಇತ್ತು. ಸೊ ಆ ಟೈಮಲ್ಲೆಲ್ಲ ನಾವು ಈ ಟ್ಯಾಂಕರ್ ಮೂಲಕ ನೀರು, ನಾನು ಬಾಲ್ಕಿ ಬಾಲ್ಕಿಲಿದ್ದೆ, ಅಂದರೆ ಬೀದರ್ ಪ್ರೊಬೇಷನರಿ ಇದ್ದಾಗ ಬಾಲ್ಕಿಲಿದ್ದೆ. ಅಲ್ಲಿ ನೀರಿನ ಪ್ರಾಬ್ಲಮ್ಮು ತುಂಬ ಇತ್ತು. ಅಲ್ಲೆಲ್ಲ ಯಾವ ರೀತಿ ಟ್ಯಾಂಕರ್ ಮೂಲಕ ನೀರು ಹರಿಸ್ಬೇಕಾಗಿತ್ತು, ನೀರು ಕೊಡಬೇಕಾಗಿತ್ತು. ಒಂದಿನ ಒಂದು ದಿನ ಅಲ್ಲ, ಒಂದು ಗಂಟೆ ಲೇಟ್ ಆದರೂ ಜನಗಳು ಬರೋರು. ಎಲ್ಲಿಗೆ ಬರೋರು ಅವರು? ಯಾ ಯಾವ ಡಿಪಾರ್ಟ್ಮೆಂಟಿಗೂ ಹೋಗ್ತಾ ಇರಲಿಲ್ಲ, ಡೈರೆಕ್ಟ್ ತಹಶೀಲ್ದಾರ್ ಹತ್ರ ಬರೋರು, ನಮಗೆ ನೀರು ಬಂದಿಲ್ಲ, ನೀರು ಬಂದಿಲ್ಲ ಅಂತ. ಸೊ ಹಂಗಾಗಿ ಅದು ಚಾಲೆಂಜಿಂಗ್ ಜಾಬು. ಆಮೇಲೆ ತಹಶೀಲ್ದಾರ್ ಅಂತ ಹೇಳಿದ್ರೆ ಹೆಂಗೆ ಅಂದರೆ, ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ದರು ಅಥವಾ ಕೃಷಿ ಇಲಾಖೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಏನೇ ಆಗಿದ್ದರು, ಕೆ ಪಿ ಟಿ ಸಿ ಎಲ್ಲ ಏನೇ ಅಲ್ಲಿ K P T C L ಡಿಪಾರ್ಟ್ಮೆಂಟಲ್ಲಿ ಏನೇ ಆಗಿದ್ದರು, ಅಥವಾ ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಏನೇ ಆಗಲಿ, food and civil supplies department ಏನೇ ಆಗಿದ್ರೆ ಫಸ್ಟ್ ನಿಮ್ಮ ಹತ್ರನೇ ಬರೋದು, ತಹಶೀಲ್ದಾರ್ ಹತ್ರನೇ ಬರೋದು. ತಹಶೀಲ್ದಾರ್ ಹತ್ರ ಬಂದು ಅವರು ಯಾ ಆ ತಹಶೀಲ್ದಾರ್ ಮತ್ತು ಅವ್ರು ಬಂದು ಕೇಳಿದಾಗ ಅದಕ್ಕೆ ತಕ್ಕಂಥ ರೆಸ್ಪಾನ್ಸ್ ಮಾಡಲೇಬೇಕಾಗುತ್ತೆ. ಅಲ್ಲಿ ಅಂದರೆ ಒಂದು ಘಟನೆ ಆದ ಸ್ಥಳಕ್ಕೆ ಹೋಗಬೇಕಾಗುತ್ತೆ, ಅಲ್ಲಿ ಯಾವ ರೀತಿ ಇದೆ, ಯಾಕೆಂದರೆ ಕಾನೂನು ಮತ್ತು ಸುವ್ಯವಸ್ಥೆಗೆ ತಹಶೀಲ್ದಾರ್ ಮುಖ್ಯ ಪಾತ್ರ. ಹಾಗಾಗಿ ತಹಶೀಲ್ದಾರ್ ಹತ್ರನೇ ಎಲ್ಲ ಬರೋದು. ಅದು ಒಂದು ಚಾಲೆಂಜಿಂಗ್, ಯಾಕೆಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀವು ವರ್ಕ್ ಮಾಡ್ತಾ ಇರಬೇಕು. ಅದಕ್ಕಿಂತ ಮುಖ್ಯ ಏನು ಅಂದರೆ ಇನ್ಕ್ವೆಸ್ಟ್ ಮತ್ತು ಎಕ್ಸಿಬಿಷನ್ ಅಂತ ಇರುತ್ತೆ. ಇನ್ಕ್ವೆಸ್ಟ್ ಅಂತ ಹೇಳಿದ್ರೆ ಈಗ ಅನ್ಯಾಚುರಲ್ ಡೆತ್ಸ್ ಅಂತ ಬರ್ತವೆ, ಅನ್ಯಾಚುರಲ್ ಡೆತ್ ಆಗೋಗಿರ್ತವೆ. ಸೊ ಅದನ್ನು ಮೊದಲು ತಹಶೀಲ್ದಾರ್ ಹೋಗಿ ರಿಪೋರ್ಟ್ ಮಾಡಬೇಕು. ತಹಶೀಲ್ದಾರ್ ಇರಲೇಬೇಕು ಆ ಟೈಮಲ್ಲಿ. ನೀವು ಯಾವುದೋ ಒಂದು ಹಾಲಿಡೇ ಅಂತ ಕೇಳಂಗಿಲ್ಲ, ಏನೂ ಇಲ್ಲ. ನೀವು ಒಂದಿನ ನಿಮ್ಮ ಲಿಮಿಟ್ಸನ್ನು ಬಿಟ್ಟು ಹೊರಗಡೆ ಹೋಗ್ಬೇಕು ಅಂದ್ರೂ ಡಿ ಸಿ ಪರ್ಮಿಷನ್ ತೊಗೊಂಡೋಗ್ಬೇಕು. ಡಿ ಸಿ ಪರ್ಮಿಷನ್ ತೊಗೊಂಡು ಹೋದ್ರೂ ಹಿಂಗೇನಾದ್ರು ಆದರೆ ಅನ್ಯಾಚುರಲ್ ಡೆತ್ಸ್ ಆಯಿತು, ಯಾರೋ ಹೊಳೆಲಿ ಬಿದ್ದು ತೀರೋಗಿದ್ದವ್ರು ಆಗಿರೋ ಆಗಿರೋಬೋದು, ಆಮೇಲೆ ಫೈರ್ ಆಕ್ಸಿಡೆಂಟು, ಯಾರೋ ಬೆಂಕಿ ಹಚ್ಕೊಂಡು ಸತ್ತೋಗಿರೋದಾಗಿರ್ಬೋದು, ನೇಣು ಬಿಗಿದ್ಕೊಂಡು ಸತ್ತೋಗಿರ್ತಾರೆ. ಇಂಥವಕ್ಕೆಲ್ಲ ಫಸ್ಟ್ ರಿಪೋರ್ಟ್ ನೀವೇ ಹಾಕಬೇಕು. ತಹಶೀಲ್ದಾರ್ ಯಾರು ತಯಾರಿರ್ತಾರೋ ಸೊ ಇವ್ರು ಹೋಗಿ ಅದನ್ನು ಮಾಡಬೇಕು. ಇದಲ್ದೇ ಎಕ್ಸಿಬಿಷನ್ ಅಂತ ಇರುತ್ತೆ. ಎಕ್ಸಿಬಿಷನ್ ಅಂತ ಹೇಳಿದ್ರೆ ಭೂಮಿಗೆ ಭೂಮಿ ಒಳಗೆ ಊತಾಕಿರ್ತಾರೆ, ಸತ್ತೋಗಿರ್ತಾರೆ, ಹೆಣನ ಭೂಮಿ ಒಳಗೆ ಊತಾಕಿರ್ತಾರೆ. ಆ ಊತಾಕಿದ್ದ ಹೆಣನ ಎಕ್ಸಿಕ್ಯೂಟ್ ಮಾಡೋದು ಅಂದರೆ ಕೋರ್ಟ್ ಆರ್ಡ್ರ್ ಬಂದಿರುತ್ತೆ, ಇದನ್ನು ನೀವು ತೆಗೆದು ಅದನ್ನು ರಿಪೋರ್ಟ್ ಮಾಡಬೇಕು ಅಂತ. ಯಾವುದೋ ಒಂದು ಎವಿಡೆನ್ಸ್ ಬೇಕಾಗಿರುತ್ತೆ, ಯಾವುದೋ ಕೊಲೆ ಆಗಿರುತ್ತೆ, ಅದಕ್ಕೆ ಆ ಎಕ್ಸಿಬಿಷನ್ ಆ ಹೆಣ ತೆಗಿಯೋ ತೆಗೆದಾಗ ಮೇಲೆ ಆ ರಿಪೋರ್ಟಿಂಗ್ ಅಥಾರಿಟಿ ನಿಮ್ಮ ಮುಂದೆನೇ ತೆಗಿಬೇಕಂತ. ಅಂದರೆ ಯಾರು ತಹಶೀಲ್ದಾರ್ ಇರ್ತಾರೋ ಅಥವಾ ಎ ಸಿಗಳು ಇರ್ತಾರೋ, ಮೇನಾಗಿ ತಹಶೀಲ್ದಾರ್ ಇರ್ತಾರೆ, ತಹಶೀಲ್ದಾರ್ ಅವ್ರ ಮುಂದೆ ಅದನ್ನು ಹೊರಗಡೆ ತೆಗೆದು ಅದು ರಿಪೋರ್ಟ್ ತೆಗೆಸಿ ಮತ್ತೆ ಅದಕ್ಕೆ ಇದು ಮಾಡಬೇಕು, ಒಳಗಡೆ ಹಾಕಬೇಕು. ಅದೆಲ್ಲ ಇದು ಇವೆಲ್ಲ ಚಾಲೆಂಜಸ್ ಇರುತ್ತೆ. ಇದಲ್ದೇ ಮೇನ್ ಚಾಲೆಂಜಸ್ ಏನು ಅಂದರೆ ನಿಮಗೆಲ್ಲ ಗೊತ್ತಿರದೆ ಪೊಲಿಟಿಕಲ್ ಪ್ರೆಷರ್ ಇರುತ್ತೆ, ಮತ್ತು ನಮ್ಮ ಹೈಯರ್ ಅಫಿಷಿಯಲ್ಸ್ ಪ್ರೆಷರ್ ಇರುತ್ತೆ. ಯಾವುದೋ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಯಾವುದೋ ಒಂದು ಗೌರ್ಮೆಂಟ್ ಸ್ಕೀಮ್ ಇರುತ್ತೆ. ಆ ಸ್ಕೀಮಲ್ಲಿ ಹತ್ತು ಜನಕ್ಕಷ್ಟೇ ಮಂಜೂರು ಮಾಡೋಕ್ಕೆ ಸಾಧ್ಯ, ನಾವು ಹತ್ತೇ ಜನಕ್ಕೆ ಮಂಜೂರು ಮಾಡಬೇಕು ಅಂತ ರೂಲ್ ಇರುತ್ತೆ.
ಈ ಇನ್ಫ್ಲೂಯೆನ್ಸ್ ಕಡೆಯಿಂದ ಇನ್ಫ್ಲೂಯೆನ್ಸ್ ಕಡೆಯಿಂದ ಬ ಹತ್ತು ಒಂದು ಒಂದು ಸಾವಿರ ಅರ್ಜಿಗಳು ಬರುತ್ತೆ ಇನ್ಫ್ಲೂಯೆನ್ಸ್ ಕಡೆಯಿಂದ. ಅವ್ರೇನು ಹೇಳ್ತಾರೆ, ಇವರು ಪೊಲಿಟಿಕಲ್ ಸೈಡಿಂದ ಇಲ್ಲ ಇದನ್ನು ಮಾಡಿ, ನೀವು ಮಾಡಿ, ನೀವು ಮಾಡಿ, ಇದು ನಮ್ಮವ್ರು ಮಾಡಿ, ಇವ್ರು ನಮ್ಮವರು, ನೀವು ಮಾಡಲೇಬೇಕಿದು ಅಂತಲೇ ಬರುತ್ತೆ. ಮೇಲೆ ಪ್ರೆಷರ್ ಮೇಲೆ ಕಡೆಯಿಂದನೂ ಇಲ್ಲ ಇವ್ರು ಇದನ್ನು ಮಾಡಲೇಬೇಕು ಅಂತ ಇರೋದೆಷ್ಟು ಹತ್ತೇ ಇರೋದು. ಸೊ ಇಂಥ ಪ್ರೆಷರೆಲ್ಲ ತಡ್ಕೊಂಡು ಅವರಿಗೆ ಕನ್ವಿನ್ಸ್ ಮಾಡಿ ರೂಲ್ಸ್ ರೆಗ್ಯುಲೇಷನ್ಸ್ ಹೇಳಿದ್ರೆ ಅವರು ನಂಬ್ತಾರೆ ಅನ್ನೋದು ನಂಬಿಕೆ ಇಲ್ಲ. ನೀವು ಅದು ಹೆಂಗೆ ಕನ್ವಿನ್ಸ್ ಮಾಡ್ತೀರೋ ಒಟ್ಟು ಮಾಡಬೇಕು. ಅಲ್ಲಿ ಹತ್ತೇ ಜನಕ್ಕೆ ಕೊಡಬೇಕು. ಅದು ಯಾರು ಎಲಿಜಿಬಲ್ ಯಾರು ಇರ್ತಾರೋ ಅವ್ರಿಗೆ ಮಾತ್ರ ಕೊಡಬೇಕು. ಇಷ್ಟೆಲ್ಲ ನೋಡಿಕೊಂಡು ನೀವು ಕೆಲಸವನ್ನು ಮಾಡಬೇಕಾಗುತ್ತೆ. ಇದು ಒಂದು ಬಿಗ್ಗೆಸ್ಟ್ ಚಾಲೆಂಜ್ ಇದು ನನ್ನ ಪ್ರಕಾರ. ನಾವೇನೋ ಕೆಲಸ ಇದೆ ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ಒಂದು ಕಡೆ ಆದರೆ, ಇದೆಲ್ಲ ಹಿಂಗೆ ಇನ್ಫ್ಲೂಯೆನ್ಸ್ ಕಡೆಯಿಂದ ಬಂದು ಅಲ್ಲಿ ಕೆಲಸ ಅವ್ರಿಗೆ ಮಂಜೂರು ಮಾಡಿ ಇದಿದೆಯಲ್ಲ, ಇದು ನೆಕ್ಸ್ಟ್ ಲೆವೆಲ್, ಇದು ಸೆಕೆಂಡ್, ಇದು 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 ಭಾಳ ಟಫೆಸ್ಟ್ ಜಾಬ್ ಇದು.